ಸೊಂಟ ಕಟ್ಟಿ ಹೊಂಟೆವಿದೋ ಮುಂದಕ್ಕೆ, ತಂಟೆ ಅಳಿಸಿ ತಾಯ ಆನಂದಕ್ಕೆ ಆನಂದಕ್ಕೆ ಆನಂದಕ್ಕೆ. ಸೊಂಟ ಕಟ್ಟಿ ಹೊಂಟೆವಿದೋ ಮುಂದಕ್ಕೆ, ತಂಟೆ ಅಳಿಸಿ ತಾಯ ಆನಂದಕ್ಕೆ ಆನಂದಕ್ಕೆ ಆನಂದಕ್ಕೆ. ಎಂಟು ದಿಕ್ಕಿನಿಂದ ಬರುವ ಕಂಟಕಗಳ ಕಳೆದು ಎಂಟೆದೆಯ ಬಂಟರೆಲ್ಲ ಚಂದಕ್ಕೆ. ಸೊಂಟ ಕಟ್ಟಿ ಹೊಂಟೆವಿದೋ ಮುಂದಕ್ಕೆ, ತಂಟೆ ಅಳಿಸಿ ತಾಯ ಆನಂದಕ್ಕೆ ಆನಂದಕ್ಕೆ ಆನಂದಕ್ಕೆ. ನಮ್ಮ ಮಾತೆ ಭರತ ಮಾತೆ ಸರ್ವಲೋಕ ವಂದಿತೆ, ಜಗದ ಮನವ ಜನರ ಮನವ ಸೆಳೆದ ಗೌರವಾನ್ವಿತೆ, ಸೆಳೆದ ಗೌರವಾನ್ವಿತೆ, ಆದಿ ಅಂತ್ಯ ವಿರಹಿತೆ ಸಾಧು ರೂಪ ಸಂಹಿತೆ, ಅವಳ ಹರಕೆ ಸ್ಫೂರ್ತಿ ನಮಗೆ ಕಾರ್ಯಕ್ಕೆ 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 ಕಾರ್ಯಕ್ಕೆ. ಸೊಂಟ ಕಟ್ಟಿ ಹೊಂಟೆವಿದೋ ಮುಂದಕ್ಕೆ. ತಡೆಯಬೇಡ ಹಿಡಿಯಬೇಡ ನಮ್ಮ ಎದೆ ಹಿಮಾಲಯ, ಜಗ್ಗಲರಿಯ ಬಗ್ಗಲರಿಯ ನಮ್ಮ ಶಕ್ತಿ ಅಕ್ಷಯ, ನಮ್ಮ ಶಕ್ತಿ ಅಕ್ಷಯ. ನಿನ್ನ ಹೆಜ್ಜೆ ತಾಳಕ್ಕೆ ಸಿದ್ಧವಿಹುದು ಭೂಮಿಕೆ, ಎದ್ದು ಬಾರು ವ್ಯರ್ಥ ತಡವಿದೇತಕೆ ಏತಕೆ ಏತಕೆ ಏತಕೆ. ಸೊಂಟ ಕಟ್ಟಿ ಹೊಂಟೆವಿದೋ ಮುಂದಕ್ಕೆ. ಹರಸಿದವರು ಕಳಿಸಿದವರು ನಮ್ಮ ತಂದೆ ತಾಯಿಗಳು, ನುಡಿಸಿದವರು ನಡೆಸಿದವರು ಪೂರ್ವ ಪಿತರ ಕೈಗಳು, ಪೂರ್ವ ಪಿತರ ಕೈಗಳು. ಕೇಶವನ ಸೂತ್ರಕ್ಕೆ ಮಾಧವನ ಭಾಗ್ಯಕ್ಕೆ ಮೂರ್ತ ರೂಪ ಕೊಡಲು ಇದೋ ಸಿದ್ಧತೆ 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 ಸಿದ್ಧತೆ. ಸೊಂಟ ಕಟ್ಟಿ ಹೊಂಟೆವಿದೋ ಮುಂದಕ್ಕೆ, ತಂಟೆ ಅಳಿಸಿ ತಾಯ ಆನಂದಕ್ಕೆ ಆನಂದಕ್ಕೆ ಆನಂದಕ್ಕೆ. ಎಂಟು ದಿಕ್ಕಿನಿಂದ ಬರುವ ಕಂಟಕಗಳ ಕಳೆದು ಎಂಟೆದೆಯ ಬಂಟರೆಲ್ಲ ಚಂದಕ್ಕೆ. ಸೊಂಟ ಕಟ್ಟಿ ಹೊಂಟೆವಿದೋ ಮುಂದಕ್ಕೆ, ಸೊಂಟ ಕಟ್ಟಿ ಹೊಂಟೆವಿದೋ ಮುಂದಕ್ಕೆ, ಸೊಂಟ ಕಟ್ಟಿ ಹೊಂಟೆವಿದೋ ಮುಂದಕ್ಕೆ.